Hi, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಮಾತಾಡೋದು ನೋಡಿ ನಮ್ಮ ಚಿನ್ನಿಮ್ಮ ನಗ್ತಿದ್ದಾಳೆ. ಆಮೇಲೆ ಅವಳಿಗೆ ಫುಲ್ ಖುಷಿ ಇವತ್ತು ಹೊರಗಡೆ ಹೋಗ್ತಿದ್ದೀವಿ ಅಂತ. ಹಾಗೆ ಸ್ವಲ್ಪ ಕಾರಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ರೀಲ್ಸ್ ಮಾಡ್ಕೊಂಡು ಹೋದ್ವಿ. ಇವತ್ತು ಸಂಡೇ ಇರೋ ಕಾರಣ ಅದ್ವಿತ ಫುಲ್ ಖುಷಿ, ಹೊರಗಡೆ ಸುತ್ತಾಡೋದು, ಆಮೇಲೆ ಒಟ್ಟಿನಲ್ಲಿ ತಿನ್ನೋದು, ಮಜಾ ಮಾಡೋದು ಅಂದರೆ ತುಂಬ ಇಷ್ಟ ಅವಳಿಗೆ. ಆಮೇಲೆ ಹಾಗಾಗಿ ಸ್ವಲ್ಪ ನಾನು ಅದ್ವಿತ ರೀಲ್ಸ್ ಮಾಡಿಕೊಂಡು ಸ್ವಲ್ಪ ವೀಡಿಯೋ ಕ್ಲಿಪ್ ಎಲ್ಲ ತೊಗೊಂಡು ಹೋದ್ವಿ. ಸ್ವಲ್ಪ ಮೋಡ ಇತ್ತು. ಆಮೇಲೆ ಚಿನ್ನಿಮಂದು ಆರ್ಯನ್ದು ಎರಡು ಫೋಟೋ ತೆಗೆದು ಹೋಗ್ತಿದ್ದೆ. ಎಲ್ಲಿಗೆ ಹೋಗ್ತೀನಿ ಅಂತ ಮುಂದೆ ವ್ಲಾಗಲ್ಲಿ ಹೇಳ್ತೀನಿ. ಆಮೇಲೆ ಮಧ್ಯಾಹ್ನ ಒಂದು ಗಂಟೆ ಮೇಲೆ ಬಿಟ್ಟಿದ್ವಿ. ಇವತ್ತು ಸಂಡೇ ಇರೋ ಕಾರಣ ಟ್ರಾಫಿಕ್ ಅಷ್ಟೊಂದೇನು ಇರುತ್ತೆ ಇಲ್ಲ ಅಂದ್ಕೊಂಡು ಹೋಗಿದ್ವಿ. ಸ್ವಲ್ಪ ಟ್ರಾಫಿಕ್ ಏನು ಇರಲಿಲ್ಲ ಹೋಗಬೇಕಾದ್ರೆ, ಆದರೆ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಸ್ವಲ್ಪ ಎರಡು ಮೂರು ಕೆಲಸಗಳಿದ್ದು, ಹಾಗಾಗಿ ಹೊರಗಡೆ ಹೋಗಿ ಎಲ್ಲ ಕೆಲಸ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಎರಡು ಗಂಟೆ ಮೇಲೆ ಆಗಿತ್ತು ಹೋಗೋಕ್ಕೆ. ಎಲ್ಲಿ ಹೋಗ್ತಿದ್ವಿ ಅಂದರೆ, ಇವತ್ತು ನಮ್ಮ ನಾದಿನಿಗೆ, ಅಂದರೆ ನಮ್ಮ ಮನೆಯವ್ರ ತಂಗಿಗೆ ಸ್ವಲ್ಪ ಕಿಡ್ನಿ ಸ್ಟೋನ್ ಆಗಿಬಿಟ್ಟು ಹುಷಾರಿರಲಿಲ್ಲ. ಹಾಗಾಗಿ ಅವ್ರಿಗೆ ಹೋಗಿ ಮಾತಾಡ್ಸ್ಕೊಂಬರೋಣ ಅಂತ ಹೋಗ್ತಿದ್ವಿ. ಆಮೇಲೆ ಆರ್ಯನ್ ಅಂತೂ ನೋಡ್ಬೋದು ಇಲ್ಲಿ. ಮನೇಲಿ ಬರಬೇಕಾದ್ರೆ ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಬಂದ್ವಿ. ಫುಲ್ ನಿದ್ದೆ ಮಾಡ್ತಿದ್ದಾನೆ ಅವನು. ಆಮೇಲೆ ಅದ್ವಿತ ಅವಳು ನಿದ್ದೆ ಮಾಡಲ್ಲ, ಅವಳು ಫುಲ್ಲು ಕೂತಿರ್ತಾಳೆ ಅವಳು. ನೋಡಿ, ವಿಡಿಯೋ ಮಾಡ್ಕೋಬೇಡ ಅಂದ್ ಅವಳಿಗೆ ತಿನ್ನೋಕೆ ಏನಾದರೂ ಬೇಕಾಗಿದೆ ಇವಾಗ. ಹಾಗಾಗಿ ಸ್ವಲ್ಪ ತಿನ್ನೋಕ್ಕೆಲ್ಲ ತೊಗೊಂಡ್ಬಿಟ್ಟು ತಿಂಡಿ ಎಲ್ಲ ಹೋದ್ವಿ. ನೋಡ್ಬೋದು, ಅವರು ಪೊಲೀಸ್ ಕ್ವಾರ್ಟರ್ಸಲ್ಲಿರೋದು. ಈಗ ಒಮ್ಮೆ ಬಂದಾಗ ನಾನು ವೀಡಿಯೋ ಕ್ಲಿಪ್ ತೊಗೊಂಡಿದ್ದೆ. ಅದ್ವಿತಾಗೆ ಫುಲ್ ಖುಷಿ ಅವ್ರ ಅತ್ತೆ ಮನೆಗೆ ಹೋಗೋದಂದರೆ. ಹಾಗಾಗಿ ರೆಡಿ ಆಗಿಬಿಟ್ಟು ಬಂದಿದ್ದಾಳೆ. ಸೌತ್ ಇಂಡಿಯನ್ ಸ್ಟೈಲ್ ಊಟ ಮಾಡಿದ್ರು ಅವರೆಲ್ಲ ಅಡುಗೆ. ಹಾಗಾಗಿ ಊಟ ಮಾಡಿಬಿಟ್ಟು, ನಮ್ಮ ಕಡೆ ಏನಂದರೆ ಯಾರಿಗಾದರೂ ಈಗ ಆಪ್ರೇಷನ್ ಆದರೆ, ಆಮೇಲೆ ಹುಷಾರಿಲ್ಲ ಅಂದರೆ ಅವ್ರಿಗೆ ಈ ಥರ ಹೊಸ ಬಟ್ಟೆ ಎಲ್ಲ ಹಾಕಿಬಿಟ್ಟು ಈ ಥರ ನಮ್ಮ ಕಡೆ ಮಾಡೋದು ನಾರ್ತ್ ಸೈಡು. ಹಾಗಾಗಿ ತೊಗೊಂಡು ಬಂದು ಮಾಡಿದ್ವಿ. ಇವ್ನು ನೋಡಿ ಗುಂಡ. ಆಮೇಲೆ ಬರಬೇಕಾದ್ರೆ ಅದು ಸ್ವಲ್ಪ ಮಳೆ ಕೂಡ ಬರ್ತಾಯಿತ್ತು. ಹಾಗಾಗಿ ನಮ್ಗೆ ಏನಂದರೆ ಊರ ಕಡೆ ಸ್ವಲ್ಪ ಸ್ವಲ್ಪ ಐಟಮ್ಗಳು ಇಡಬೇಕಿತ್ತು ಬಸ್ಸಿಗೆ. ಹಾಗಾಗಿ ಇಡೋಕ್ಕಂತ ನಾವು ಯಶವಂತಪುರ ಕಡೆ ಹೋಗ್ತಿದ್ವಿ. ಸಾಯಂಕಾಲ ಆಗ್ತಿತ್ತು. ಪಾಪ ನೋಡಿ, ನಮಗೂ ಬರಬೇಕಾದ್ರೆ ನಮ್ಮ ನಾದಿನಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು, ಹೂವು ಬಳೆ ಎಲ್ಲ ಕೊಟ್ಟು, ಬ್ಲೌಸ್ ಪೀಸ್ ಎಲ್ಲ ಕೊಟ್ಟಿದ್ದರು. ಹಾಗಾಗಿ ಕುಂಕುಮ ಹಚ್ಕೊಂಡ್ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಈ ಥರ ನಂಗೆ ತುಂಬ ಇಷ್ಟ. ಆಮೇಲೆ ಇನ್ನೂ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಡಿ ಮಾರ್ಟ್ಗೆ ಹೋಗೋಣ ಅಂತ. ಡಿ ಮಾರ್ಟ್ಗೆ ಹೋದರೆ ಫುಲ್ಲು ರಶ್. ಇವತ್ತು ಸಂಡೇ ಇರೋ ಕಾರಣ ನಮ್ಗೆ ಗೊತ್ತಿರಲಿಲ್ಲ ಇವತ್ತು ಸಂಡೇ ಅಂತ. ಅಲ್ಲಿ ಹೋದ್ಮೇಲೆ ಜ್ಞಾಪಕ ಬಂತು, ಅಯ್ಯೋ ಸಂಡೇ ಇದೆ ಅಂತ. ನಮ್ಮ ಚಿನ್ನಿಮ್ಮ ತಿಂಡಿ ತಿನ್ನೋದು ಬ್ಯುಸಿಯಾಗಿದ್ದಾಳೆ ಅವಳು, ಎಲ್ಲಿ ಹೋದರೂ ತಿನ್ನೋದು ಚಿನ್ನಿಮಂದು. ಆಮೇಲೆ ಫುಲ್ ರಶ್ ಇತ್ತು, ಹಾಗಾಗಿ ನಾನು ಸ್ವಲ್ಪ ಹೊತ್ತೇ ನಿಂತ್ಕೊಂಡ್ಬಿಟ್ಟು ಏನೇನು ಬೇಕು ಐಟಮ್ಗಳು ತೊಗೊಂಡು, ಅವಾಗಲೇ ಆರು ಗಂಟೆ ಮೇಲೆ ಆಯಿತು. ಹಾಗಾಗಿ ಎಂಟು ಗಂಟೆ ಬಸ್ ಇತ್ತು, ಅಲ್ಲಿಂದ ಬೇಗ ಬಂದ್ವಿ. ನಮ್ಗೆ ಏನೇ ಐಟಮ್ ಇಡೋದಿದ್ರು ಬಸ್ಸಲ್ಲಿ ಇಟ್ಬಿಟ್ಟು ಕಳಿಸ್ತೀವಿ, ಯಾಕಂದರೆ ನಮ್ಮ ಊರ ಮೇಲಿಂದ ಹೋಗೋದಂತ. ಆಮೇಲೆ ಅವ್ರು ಏನಾದರೂ ಇಡಬೇಕಾದ್ರೆ ಬಸ್ಸಲ್ಲಿ ಇಟ್ಟು ಕಳಿಸ್ತಾರೆ, ನಮಗೆ ಈಸಿ ಆಗುತ್ತೆ ಅಂತ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ನ ಮಾಡೋದು ನೆನಪಾರಬೇಡಿ. Bye bye, thank you for watching this video.